Anniversary.
Thank you.
ಒಂದು ಸರ್ಪ್ರೈಸ್, ದೊಡ್ಡ ಸರ್ಪ್ರೈಸ್.
ಏನಪ್ಪ?
To you.
ಎಷ್ಟು
Happy anniversary.
ಲಗ್ನ
ಏ
ಮಾಂಗಲ್ಯಂ.
ಮಾನವ ಹಬ್ಬಕ್ಕಂತ ತಗೊಂಡಿದ್ರಿ, ಮಾನ ತಿನ್ನಿಸ್ ತಿಂದು ಇರೋದು.
ಹ್ಮ್ ಹ್ಮ್ ಜಸ್ಟ್ ಗೊಂಬೆ ರೆಡಿ ಆಯ್ತು ನೋಡ್ರಿ, ಗೊಂಬೆ ಕೇಕ್.
ಮಾಲ್ಡೀವ್ಸ್.
ಮಾಲ್ಡೀವ್ಸ್ ಮಾಲ್ಡೀವ್ಸ್
ಹಾಂ, ಈಗ ನೋಡ್ರಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಶನಿವಾರ, ಹನುಮಪ್ಪನ ವಾರ. ಹನುಮಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಚಲೋ ಇರೋದು. ನಾವು ಈರಣ್ಣಗೆ ಬಂದೀವಿ ರೀ. ಈರಣ್ಣ ಜಾತ್ರೆ ಐತಿ ಮಂಗಳವಾರ ನೋಡ್ರಿ. ಎಲ್ಲ ರೆಡಿ ಆಗ್ಯಾವ.
ಬರೋ ಮಂಗಳವಾರ.
ಬರೋ ಮಂಗಳವಾರ ನಾ ಸಂಡೇ ಬಿಟ್ಟು ಮಂಡೇ ಬಿಟ್ಟು ಮಂಗಳವಾರ ಬರ್ತಲ್ಲ ಅವತ್ತ ಹಬ್ಬ ಜಾತ್ರೆ ಎಲ್ಲ ತಯಾರಿ ನಡ್ಸ್ಯಾರ.
ತೇರ್ ಹೊರಗಿಟ್ರಲ್ಲ ರಾತ್ರಿ ತೇರ.
ಈಗ ನೋಡ್ರಿ ನಾವು ಡಿ ಮಾರ್ಟ್ ಮುಂದ್ಗಡೆ ಹೊಂಟಿವಿ. ನಮ್ಮ ಬಾಗಲಕೋಟೆ ಹೊಸ ಡಿ ಮಾರ್ಟ್ ಚಂದ ಬರ್ತಾರ ಅದು.
ಆಲ್ರೆಡಿ ಬಂದು ಹೋಗಿವಲ್ಲ ಇದ್ರೊಳಗೆ.
ಬಂದೀವಲ್ರ ಅಲ್ಲ.
ಅವಾಗ ಎರಡು ತಿಂಗಳ ಒಂದು ತಿಂಗಳು.
ಹಾಂ, ಇದು ದೀಪಾವಳಿ ಮುಂದಿದೆ, ಮಾನವಿ ಮುಂದಿದೆ. ಈಗ ನೋಡ್ತಾರಂತೆ ಏನೇ ನೋಡೋಣ್ರಿ. ಯಾರಿಲ್ಲ ಅಲ್ಲೆಲ್ಲ ಆಂಜನೇಯ ಐತಿ. ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಬಂತ್ ನೋಡ್ರಿ. ಬಾಗಲಕೋಟೆ ನೋಡಾರ ನೋಡ್ರಿ. ನಿಮ್ ವಿಡಿಯೋದಾಗ ಏನ್ ಇರಲ್ಲ, ಬರೀ ಅಳ್ತೀರಿ, ಬರೀ ಗೋಳು ಅಂತೀರ ಅಂತೀರಲ್ಲ ನೋಡ್ರಿ. ಇವತ್ತು ಬಾಗಲಕೋಟೆ ಎಲ್ಲ ಟೂರ್ ಮಾಡಿಸ್ತೀವಿ, ನೋಡ್ಕೊಂಡ್ಬಿಡ್ರಿ. ಸಾಧ್ಯ ಆದಷ್ಟು ಮಾಡ್ತೀವಿ.
ಬಾಲ್ಗಟ್ಟು ಮಾಡ್ಸಕ್ಕ
ಹಾ, ಅಷ್ಟು ದೊಡ್ಡದೈತಿ ಬಾಗಲಕೋಟೆ.
ಮೊಬೈಲ್.
ಹಾ, ಆಂಜನೇಯನ ದೇವಸ್ಥಾನ, ಪಂಚಮುಖಿ ಆಂಜನೇಯ ದೇವಸ್ಥಾನ. ಅಯೋಧ್ಯೆ ರಾಮ ಮಂದಿರ ಹೆಂಗೈತೋ ಅದೇ ಮಾಡೆಲ್ನಾಗ ಐತೆ. ಅಲ್ಲಿ ಹೋಗಿ ನೋಡಕ್ಕಾಗಲ್ಲ, ಇಲ್ಲೇ ನೋಡ್ಕೊಂಡ್ಬಿಡ್ರಿ. ಯಾಕ್ರಿ ಒಂದಿನ ಬೇಕಾಗತ್ತಾ ಬಾಗಲಕೋಟೆ ಟೂರ್ ಮಾಡಾಕ?
ಹಾ, ಮತ್ತೆ ಎಲ್ಲ ತಿರ್ಗಾಡ್ಬೇಕಂದ್ರೆ
ಹಾಂ, ಮೇನ್ ಮೇನ್ ಆಗಿ ತೋರ್ಸೋದು. ಏನೇನು ಅದ ರೀ ಬಾಗಲಕೋಟೆಗ ತೋ ಫೇಮಸ್ ಫೇಮಸ್?
ಅದೆಲ್ಲ ಹೊಳೆ ಐತಲ್ಲ, ಹೊಳೆ ಒಂದು ಹನುಮಂತ ದೇವ್ರ ಗುಡಿ ಐತಿ.
ಹಾಂ
ಸುತ್ತಮುತ್ತ ತುಳಸಿಗಿರಿ ಹನುಮಂತ
ಹಾಂ, ಮ್ಯೂಸಿಯಮ್ ಐತಿ.
ಮ್ಯೂಸಿಯಂ ಐತಿ ದೊಡ್ಡದಾಗಿ. ಸಿರ್ ಅಗಿಶ್ ಐತಿ, ಸಿರ್ ಅಗಿಶಿ ಬಾಗ್ಲ ಏನಾಗಿ ಹೊಳೆ ಐತಲ್ಲ ಮನೆ ಓಪನಿಂಗ್ನಾಗ ಅವನ್ನೆಲ್ಲ ಹೂವು ಅವ್ನ ಬಿಡಾಕ್ ಬಂದಿದ್ನಲ್ಲ, ಅವು ತೆಂಗಿನ ಗಿಡ ಎಲ್ಲ ಮೇಲೆ,
ಹಾಂ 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 ಹಾಂ, ಅಲ್ಲಿ ಹೋಗಿ ಹೋಗ್ದಿದ್ದೆ ಅಲ್ಲಿ ನೀನು, ನಾ ವಿಡಿಯೋ ನೋಡಿದ್ದೆ. ಹಾಂ ಹಾಂ
ಅವು ತೆಂಗಿನ ಗಿಡ ಅವಾಗ ಮೇಲೆ ಇದ್ವಿಲ್ಲ, ಈಗ ಮುಚ್ಚವ್ ನೋಡು.
ಹಾಂ ಹಾಂ, ಮುಚ್ಕೊಂಡವ್ ನೋಡ್ರಿ
ಈಗ ಬ್ರಿಡ್ಜ್ ಕಟ್ಟಾತಿದ್ರೆ ನೀರು ಬಿಟ್ಟಾರ, ನೀರು ಜೋರ್ ಐತಿ.
ಇವರು. ಹೋದ ಸೀದಾದಿಂದಾಗ ನಮ್ಮ ಮನೆ ಓಪ್ನಿಂಗ್ ಮುಗಿದ್ಮೇಲೆ ರೀ ಆ ಪೂಜೆದ ಹೂವು ಹಾಕಕ್ಕೆ ಬಂದಿದ್ರು.
ಅಲ್ಲಿ ತೆಂಗಿನ ಗಿಡ ಅದಲ್ಲ, ಮಾಲ್ಡೀವ್ಸ್ ಅಂತಾರೆ ಇದಕ್ಕೆ. ಜೂನಿಯರ್
ಹಾಂ, ಏನಂತ ಇರ್ತೈತಿ?
ಮಾಲ್ಡೀವ್ಸ್ ಅಂತ ಫಾರಿನ್ ಹೋಗ್ತಾರ, ಅದೇನ ಅಂತಾರಲ್ಲ ಮಾರ್ರೆ, ಮಾಲ್ಡೀವ್ಸ್ ಮಾಲ್ಡೀವ್ಸ್ ಹಾಂ, ಎರಡನೇ ಮಾಲ್ಡೀವ್ಸ್ ಅಂತಿದ್ರಲ್ಲ.
ಮಾಲ್ಡೀವ್ಸ್. ಹಾಂ ಹಾಂ, ಮಾಲ್ಡೀವ್ಸ್. ಹಾಂ
ತೆಂಗಿನ ಗಿಡ ಅದಾವಲ್ಲ ಮರಗಳು, ಭಾಳ ಚಂದ ಇರ್ತೈತೆ ಅದು.
ಹಾಂ ಹಾಂ
ನೀರು ಬಂದೆಲ್ಲ ಪದ ಬಿಟ್ಟ ನೋಡೋದು ಈಗ.
ಹಾಂ ಹಾಂ,
ನೀರು ಇಲ್ಲಾರ್ದಾಗ ಭಾಳ ಚಂದ ಇರ್ತೈತೆ ಅದಲ್ಲಿ.
ಚಂದ ಐತಿ ನೋಡ್ರಿ ನೀರು. ಅದ್ರ ಹಕ್ಕಿಗಳು ನೋಡಿ ಎಷ್ಟು ಚಂದ.
ಇದು ಬ್ರಿಡ್ಜ್ ಹೊಸ ಬ್ರಿಡ್ಜ್ ಕಟ್ಟಾಕತ್ತಾರ.
ಭಾರಿ ಚಂದ ಐತಿ.
ವಿದ್ಯಾವಂತ ಬಾಗಲಕೋಟೆ.
ಹ್ಮ್ ಹೌದಾ?
ಹೌದು. ಈಗ ನೋಡ್ರಿ ನಾವು ಬಸ್ ಸರ್ಕಲ್ ಮಹಾರಾಣಿ ಬೇಕ್ರಿಗೆ ಬಂದಿರಿ. ಬಾಗಲಕೋಟೆ ಬಂದಿದ್ವಲ್ರಿ, ಹಿಂಗೆ ಕೇಕ್ ಕೊಂಡು ಹೋಗ್ಬೇಕಂತೇಳಿ. ಕೇಕ್ ಮಸ್ತ್ ಅದ್ರಿ, ಯಾವ್ದು ನೋಡ್ರಿ. ಹಾಂ, ಏನು ತೊಗೋತೀರಿ ಮೇಡಮ್ ಅವರ? ಯಾವ ಥರ ಕೇಕ್ ತೊಗೋತೀರಿ?
ನೋಡಲ್ಲ.
ಎಷ್ಟು ಕೆ ಜಿ ಐತ್ರಿ ಇದು?
ಅದು ನಾಲ್ಕು ಎರಡು ಕೆ ಜಿ, ಎರಡೂವರೆ.
ಎರಡು ಕೆ ಜಿ ಐತಿ. ಚಂದ ಮಾಡ್ಯಾರ.
Barbie cake,
ऊपर जाएगा.
ಯಾಕೆ ಯಾಕೆ?
Barbie cake, Barbie ಗೊಂಬೆ ಅದು. ಅದನ್ನ ಇಟ್ಟು ಕೇಕ್ ಮಾಡಿರ್ತಾರೆ.
ಹ್ಞೂ, ಹೌದೇನ್ರಿ? ನೀವು ಯಾವಾಗ ರೀ ಕೇಕ್ ಮಾಡಕ?
ಮಕ್ಳಿಗೆ ಭಾಳ ಇಷ್ಟ. ನಾನು ನೋಡಿದ್ದೆ. ಏ don't touch.
Cakes ಇಲ್ಲಿ ಮಾಡಿ ಇಟ್ಟಾರ್ರಿ, ರೆಡಿ ಅದಾವು. ಅನ್ನ ಆತಾರು.
ಏ ಇಲ್ಲ ಪೈನಾಪಲ್ ಮೇಲೆ. ಹಾ ಅದೇ ಅದೇ ಎಡಪಾದ.
ಅದು ಈಗ ಜಸ್ಟ್ ಗೊಂಬೆ ರೆಡಿ ಆಯ್ತು ನೋಡ್ರಿ, ಗೊಂಬೆ ಕೇಕ್. ಚೂಸ್ ಮಾಡಿದೆ ಅದೊಂದು.
ಹ್ಞೂ ಅಂತ ನೋಡ ಪೈನಾಪಲ್ ಎಲ್ಲ.
ಹಾಂ, ಮೂರು ಪೈನಾಪಲ್ಲ. ಹಾಂ, ಇದು ಕೆಳಗಿಂದ ಏನು ಪಿಸ್ತಾರ?
ಇದು ರಸಮಲೈ ನಾಲ್ಕುನೂರ ಐವತ್ತು ರೂಪಾಯಿ ಬೀಳುತ್ತೆ ಅಣ್ಣ.
ಒಂದು ಕೆ ಜಿ,
ಇದು ಅರ್ಧ ಕೆ ಜಿ ಅದು.
ಅರ್ಧ ಕೆ ಜಿನೇ ನಾಲ್ಕುನೂರ ಐವತ್ತು ರೂಪಾಯಿ ಬೀಳುತ್ತೆ.
ಹಾಂ, ಮುನ್ನೂರ ಇಪ್ಪತ್ತು.
ಇವಾದರೆ ಪೈನಾಪಲ್ ನೋಡ್ರಿ. ಏಳು ಗಂಟೆ ಆತು. ಕೇಕ್ ಕಟ್ ಮಾಡ್ಬೇಕಂದ್ರೆ ನಮ್ಮ ತನು ಹಸಿವಾಗೈತೆ. ಹಂಗೆ ಮಧ್ಯಾಹ್ನ ಹೊರಗಿನ ಸರಿಯಾಗಿ ಊಟ ಆಗಿಲ್ಲ ಅನ್ಸುತ್ತೆ ರೀ. ಭಾಳ ಕಾಡಾಕತ್ತಿದ್ದೆ. ರಮೇಶ್ ಫೋನ್ ಕೊಟ್ಟಿರೋ ಹಂಗೆ ಈಗ ಇಬ್ಬರು ಆಟ ಆಡಕತ್ತಾರ. ಇವತ್ತು ಹೋಮ್ವರ್ಕ್ ಮಾಡಾಕತ್ತಿಲ್ಲ ರೀ ಇವ.
ನಾನು ಮಾಡ್ತೀನಿ, ನಾನು ಸಂದೇ ಇಲ್ಲ.
ಹಲ್ಮುರ್ಕ ಅಲ್ಲಿ ಬರತ್ತ ಮನಲ್ಲಿ ಅಲ್ಲಿ ಬರಾಕತ್ತ. ಓಕೆ, ಅಲ್ಲಿ ಬರತ್ತ. ಈ ಕಡೆ ನಮ್ಮ ಪತ್ನಿಯವರು ಪೂಜೆ ಮಾಡ್ಯಾರ, ದೀಪ ಹಚ್ಚಿ. ಏನು ಮಾಡಾಕತ್ತಿ ಅಂತಿ? ಏನೋ ವಾಸನೆ ಬರತ್ತಲ್ಲ, ಪರಿಮಳ ನಿಮ್ಮದ್ರೊಳಗೆ ಭಾಷೆ ಒಳಗೆ.
ನಾನು ಓಟ್ಸ್ ಉಪ್ಪಿಟ್ಟು ಮಾಡೋದು ಬಿಸಿ ಸ್ವಲ್ಪ ಮಾಡ್ತೀನಿ ಈಗ ಅವ್ರಿಗೆ.
ಹೌದಾ? ಓಟ್ಸ್.
ಹ್ಞೂ
ಹ್ಞೂ,
ಅಲ್ಲಿ ಕರ್ಬೇವು ಕೊಡ್ರಲ್ಲ ಸ್ವಲ್ಪ ಹಳೆ.
ಕರಿಬೇವು ಕರಿಬೇವು ನಮ್ಮ ಹೆಣ್ಮಕ್ಳು.
ಯಾಕಂದ್ರೆ ಅವ್ರಿಗೆ ಅವನ್ಗ ತನಗ ಹೊರಗಡೆದು ಊಟ ಅಷ್ಟು ಇಷ್ಟ ಆಗಲ್ರಿ.
ಹ್ಞೂ
ನಾವು ಉಂಡ್ ಬಂದಿರ್ತೀವಿ, ಅವ್ನ್ಗೆ ಹಸಿವು ಇದು ಸರಿ ಎಷ್ಟಾಗ್ತದೆ ಅವ್ನ್ಗೆ ಹಸಿವು ತಡೆಯೋದಿಲ್ಲ ಒಂದೇದು.
ಹ್ಞೂ ಹೌದ್ರಾ? ಹ್ಞೂ,
ಹಂಗಾಗಿ ಎಷ್ಟೊತ್ತಿದ್ರು ಮನ್ಯಾಗ ಬೇಕು ಅವ್ನಿಗೆ ಊಟ. ಅದೊಂದು ಚಲೋ. ಆದ್ರೆ ಒಂದೊಂದು ಸಮಯ ಸಂದರ್ಭದಾಗ ಕಷ್ಟ ಇಂಥ ಮಕ್ಳು
ಮೇಂಟೈನ್ ಮಾಡೋದು.
ಮೇಂಟೈನ್ ಮಾಡೋದು. ಎಲ್ಲರೂ ಹೋದಲ್ಲಿ ಹೊರಗಡೆ ಹೋದಲ್ಲೇ ಬಂದಲ್ಲೇ ಕಷ್ಟ ಅವ್ರಿಗೆ ಮನೆ ಊಟನ ಅಂದ್ರೆ.
ಹ್ಞೂ,
ಇವು ಒಂದೊಂದು ಹುಡುಗ ಹಿಂಗೈತಿ, ನಮ್ಮನು ಹಂಗೇನಿಲ್ರಿ, ಎಲ್ಲ ನಾವು ಹೆಂಗಿರ್ತೀವಿ ಹಂಗಿದ್ ಬರ್ತಾನೆ.
ನಮ್ಮ ತನ ಅವಾಗ ಹಸಿವಾಗೈತಿ, ಊಟ ಮಾಡ್ತಿಲ್ಲ, ಅಡುಗೆ ಮಾಡ್ತಿಲ್ಲ ಅನ್ನತನ್ರಿ. ಕೇಕ್ ನೋಡಿ ತೊಗೊಂಬಂದಿಲ್ಲ ಇಟ್ಟಿವಿ.
ಎರಡು ಕೇಕ್ ಹಂಗಾದ ರೀ. ಇದು ಕೇಕ್ ಇನ್ನು ಈಗ ನಾವು ತಂದಿದ್ದು. ಈ ಕೇಕ್ ಬೆಳಗ್ಗೆ ಅಪ್ಪಿಯಾರು ಕೊಟ್ಟಿದ್ದು, ಕಟ್ ಮಾಡಿಸಿದ್ದು.
ಮತ್ತೆ ತಿನ್ಸಿದ ಮೇಲೆನ ನನ್ನ ಮಕ್ಳು ಸುಮ್ಮನೆ ಅನ್ಕೋರಿ, ನಮ್ಮ ತನು ಸುಮ್ಮನೆ ಆಗಲ್ಲ ತಿನ್ಸಿದ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಅಪೇಕ್ಷೆನೂ ಕಡಿಮೆ ತಿನ್ನಿಸ್ ತಿಂದು ಇರೋದು. ಅವನು ಹಂಗದನ್ರಿ. ಹಾಗಾಗಿ ಮಾಡಿಬಿಟ್ರೆ ಸಹ ಮತ್ತೆ ಮಾಡಿಸ್ಕೊಡಲ್ರಿ ಅವ, ಈಗೇನೋ ಲಾಗ್ ಮಾಡಿಸ್ಕೊಡಲ್ಲ, ಹಂಗೆ ಮಾಡ್ತಾನೆ. ಅದಕ್ಕೆ ಅವ್ನ ಕಿರಿಕಿರಿಗೆ ಅವ್ನಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ರೆ ಈಗ ಸುಮ್ಮನೆ ಇರ್ತಾನೆ. ಹಾಗಾಗಿ ತಲೆ ಸತಿ ಬಾಚ್ಕೊಲ್ಲಿಲ್ರಿ, ಅವ್ನ ಕಿರಿಕಿರಿಗೆ ಬಂದ್ಬಿಟ್ಟಾನ.
ಹಸಿವು ತಡ್ಕೊಳಂಗಿಲ್ಲ.
ಹ್ಞೂ ವಾ, ಇಲ್ಲೇ ಚಂದ ಐತಲ್ರಿ ಕ್ಯಾಮ್ರಾ. ಏನಪ್ಪ ಅಂದ್ರೆ ಸ್ನೇಹಿತರೆ, ನಾನು ಈಗ ಉಟ್ಕೊಂಡಿರೋಂಥ ಸೀರೆ ಇದು anniversary ಗೆ ಅಂತ ಏನು ತೊಗೊಂಡಿದ್ದಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದನ್ನು ಯಾವಾಗ ರೀ,
ಯಾವಾಗ ರೀ?
ಮಾನಮಿ, ಕರೆಕ್ಟ್, ಮಾನಮಿ ಹಬ್ಬಕ್ಕಂತ ತೊಗೊಂಡಿದ್ರಿ. ಮಾನಮಿ ಹಬ್ಬದಾಗ ಲಾ ಹಾಂ ಹೌದ್ರಿ, ಭಾರಿ ರೀ.
ಪ್ರತಿಯೊಂದು ಅಮಾಸಿಗೂ ಒಂದು ಸೀರೆ ತಗೊಂತಾಳ್ರಿ ಆಕೆ. ಹೇಳೋರಿಲ್ಲ ಕೇಳೋರಿಲ್ರಿ,
ಹಾಂ ಹೌದ್ರಿ, ನಂಬಾಡ್ರಿ, ನಿಜ ನಂಗೆ ಹೇಳ್ತಾರೆ, ಆದ್ರೆ ಶುದ್ಧ ಸುಳ್ಳು.
ಗೊತ್ತೈತೆ ಅವ್ರಿಗೆ.
ಯಾಕಂದ್ರೆ ನಾನು ಭಾಳ ಜುಗ್ಗಿದ್ದೀನಿ ಮೇನಾಗಿ.
ಗಂಡಾಗಿ ಹುಟ್ಟಿದರೆ ಓ ಮುಂದೆ ಎಂಟು ಜನ್ಮ ಇದ್ರು
ಹ್ಞೂ ಹೇಳಕ್ಕೆ ನಿಮ್ಮ ಮರ್ತೀನಿ ರೀ ಇದೊಂದು ವಿಷಯ. ಅವರ ನೆನ್ಪು ಮಾಡಿದ್ರ ಹಾಡು, ನಾನು ಅದನ್ನ ನಿನ್ನ ಶಾರ್ಟ್ಗೆ ಹಾಕಿನಲ್ಲ, ಏಳು ಜನ್ಮವಿದ್ದರೆ ಹೆಣ್ಣಾಗಿ ಹುಟ್ಟಿದರೆ, ಆ ಹಾಡು ಹಾಕದ್ಲೆ ಏಳು ಜನ್ಮನ ಒಂದು ಜನ್ಮನ ಸಾಕಾಗೈತಿ,
ಒಂದ ಜನ್ಮ ಸಾಕಾಗೈತಿ, ಏಳು ಜನ್ಮ ನಿನ್ ಕಡೆ ಸಾ.
ಒಂದು ಜನ್ಮನ ಸಾಕಾಯ್ತು ಏಳು ಜನ್ಮ ಅಂತ ಇಷ್ಟು ನಕ್ಕಿನ್ರಿ ಹಾಡು ಹಾಕಿ ನೋಡಿ ಹಿಂಗಾಯ್ತಂತ ತೋರ್ಸಿದಕ್ಕ ಹಂಗೆ ಅಂದ್ರ ಅದು ಅಂಗಡ್ಯಾಗ ಅಲ್ಲಿ ಇದ್ದಾರ ಬಿದ್ದಾರ ಎಲ್ಲ ನಕ್ರ ಹಂಗದಾರೆ ಅವರು.
ಹ್ಮ್ ಹ್ಮ್
ಹಂಗೆ ಕಾಲು ಬಾರಿಕಿ ಕಾಲು ಎಳಿತಾರೆ ಅವ್ರು ನಂದು. ನನಗೆ ಏನೋ ಅಷ್ಟು ಹಂಗೆ ಸುಮ್ಮನೆ ಹ್ಞೂ ಹಂಗೆ ಸುಮ್ಮನೆ ಒಡ ಒಡ ಸುಮ್ಮನಿರ್ರಿ, ಹಂಗೆ ಸುಮ್ಮನೆ
ನಾ ಕಾಲ ಹೇಳ್ತೀನಿ, ಕಾಲ ಮುರಿತಿ ಬಿಡ, ಕಾಲು ಮುರಿತಿ, ಹಲ್ಲು ಮುರಿತಿ.
ಒಡ ಒಡ ಒದರ್ತೀನಿ ಕರೀರಿ, ಅವ್ರಂಗೆ ತೂಕದಂಗೆ ಮಾತು ಮಾತಾಡಕ್ಕೆ ಬರಲ್ಲ ಹಂಗೆ. ಹಂಗೆ ಸುಮ್ಮನೆ ಬಾಯಿ ಕೊಟ್ಟನ್ ದೇವ್ರಂತ ಒದರ್ತೀನಿ ಅಷ್ಟೆ ಅಂತಾರದ ರೀ. ಅಷ್ಟು ನಂಗೆ ಯಪ್ಪ ಹೆಂಗೆ ಮನ್ಸಿನ ಮಾತಾದು ಒಂದೇ ಸ್ಪಾಟ್ನೇ ಬಂದೈತ್ರಿ ಹಾಡು, ಒಂದೇ ಲೈನ, ಏಳು ಜನ್ಮವಿದ್ದರೆ ಹೆಣ್ಣಾಗಿ ಹುಟ್ಟಿದರೆ ಅನ್ನತ್ಲೇ ಹೇಳ್ಯಾರ ಅಂತಾರದ. ಹಾಗಾಗಿ ಈ ಸೀರೆನ ಉಟ್ಟಿದ್ದೇ ಇಲ್ರಿ, ತಂದು ಹಂಗೆ ಇಟ್ಟೆ. ಮನಮಿ ಲಾಸ್ಟ್ನೇ ದಿವಸ ಉಡ್ಬೇಕು ಅಂದ್ಕೊಂಡೆ, ಆಗಿರಲಿಲ್ಲ. ಮಡಿ ಮಡಿಯಲ್ಲ ಗಡಿಗೆ ಅಂತೀವಿ ನಮ್ಮ ಕಡೆ, ಹಾಗೆ ಇತ್ತು. ಹಾಗಾಗಿ ಉಟ್ಕೊಳೋಣ ಈಗ ಅಂತೇಳಿ ಇದು ಉಟ್ಕೊಂಡೇನಿ ರೀ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು ರೆಡಿಮೇಡ್ ಬ್ಲೌಸು. ಇದನ್ನು ಎಲ್ಲಿ ತೊಗೊಂಡೆ? ಆನ್ಲೈನ್ಯಾಗ.
ಇದನ್ನ ಬಂಗಾರದ ಅಂಗಡಿಯಾಗ.
ಆನ್ಲೈನ್ ಹಾಂ ಕರೆಕ್ಟ್, ಹ್ಞೂ ಬಂಗಾರ ಅಂಗಡಿ ಆನ್ಲೈನ್ ತೊ ಮೀಶೋದಾಗ ತೊಗೊಂಡಿದ್ರಿ. ಇದು ಬ್ಲೌಸ್ ಈ ಥರ ಐತಿ, ಚಂದ ಐತಿ. ತೋರಿಸಿದ್ರೇನ್ರಿ ಫುಲ್ ಸೀರೆ? ಯಜಮಾನ್ರು ಪಿನ್ ಮಾಡ್ಯಾರ, ಹೆಂಗೆಂಗೋ ಮಾಡ್ಯಾರ. ಈ ಥರ ಐತಿ, ಚಂದ ಐತಿ ಅಲ್ರಿ? ಏನು ಹೆಂಗೈತ್ರಿ ಯಜಮಾನ್ರ?
ಚಂದ ಐತ್ರಿ, ಚಂದ ಮಸ್ತ್ ಆಗೈತ್ರಿ, ಗೀಚ್ ಆಗೈತಿ.
ಆ ತಲೆಗೆಲೆ ಏನು ಬಾಚ್ಕೊಂಡಿಲ್ರಿ, ಮುಂಜಾನೆ ಬಾಚ್ಕೊಂಡಿದ್ದೆ ಇದು. ನಮ್ಮ ತನು ಭಾಳ ಹಾಳಾಕತ್ತಿದ್ದಕ್ಕೆ.
ಏನು ಚಂದದೆ ಐತಿ ತಲೆ ಬಾಚ್ಕೊಂಡ್ರಿ ಬಾಚ್ಕೊಂಡ್ರೆ ನನಗೆ ಹೆಂಗಿದ್ರು ಚಂದನ.
ಹೌದು, ಹಾಗಾಗಿ ಬರ್ರಿ ಈಗ ಅವ್ರಿಗೆ ಸ್ವಲ್ಪ ಊಟ ಮಾಡಿಸ್ತೀನಿ. ಊಟ ಮಾಡಿಸಿ ನಿಧಾನ ಮಾಡಿ ಕೇಕ್ ಕಟಿಂಗ್ ಎಲ್ಲ ಮಾಡಬೇಕು.
ಹ್ಞೂ ಕೇಕ್ ಕಟಿಂಗ್
ನಮ್ಮ ಮನೆ ತುಂಬ ಬಟ್ಟೆ ಅದಾವ್ರಿ ಇವತ್ತು, ಮೂರು ಮೂರು ಜೊತೆ ಬಟ್ಟೆ ಉಟ್ಟಾರ, ಮತ್ತು ತುಂಬ ಬಟ್ಟೆ ಅದಾವು. ಇದಿಷ್ಟು
ನೀವು ಮಾಡ್ಬೇಕು. ಒಂದ ಹೆಣ್ಮಗಳು ಮೂರು ಮಂದಿ ಗಂಡು ಮಕ್ಕಳು ಏನು ಎಲ್ಲ ಕೆಲಸ ಮಾಡಿ ಮಾಡಿ ಇದ್ದಿದ್ದ ಸರಿ ಬಿಟ್ಟತ್ರಿ ಅದು ಯಪ್ಪ.
ಹಾಂ ಏನು ಮಾಡೋದು ನಾನು ಹ್ಮ್ ನಾಟಕ ರೀ ಅದು, ಸೊರಗಿಲ್ಲ, ದಪ್ಪ ಆಗಿದ್ದಕ್ಕೆ ಹಂಗೆ ಅಂತಾರೆ ಅವ್ರು. ಬಟ್ ಇಂಡೈರೆಕ್ಟಾಗಿ ಹಸೆ ಕೊಡೆಗೆ ಅಳ್ಳಿಟ್ಟಂಗೆ ಮಾತಾಡ್ತಾರೆ ಅವ್ರು ನನಗೆ.
ಹ್ಞೂ
ಹ್ಞೂ ಓಟ್ಸ್ ಉಪ್ಪಿಟ್ಟು ಹೆಂಗೈತೆ ಬರ್ರಿ ನೋಡ.
ಹೆಂಗೆ ಬೆಳಗ್ಗೆ ಊಟ ಮಾಡತ್ರ ಊಟ ಮಾಡ್ರಿ ಬೇಗ ಬೇಗ.
ಬರ್ರಿ.
ಓಟ್ಸ್ ಉಪ್ಪಿಟ್ಟು ಭಾರಿ ಆಗತ್ತಲ್ಲ ಹಿಂತಿ.
ಹ್ಞೂ ಕರಿಬೇವು ಕೊತ್ತಂಬರಿ ಎಲ್ಲ ಇತ್ತು ಅದಕ್ಕೆ.
ಕರಿಬೇವು ಕೊತ್ತಂಬರಿ ಪಾಲಕ್ ಸೊಪ್ಪೆಲ್ಲ ಐತನ.
ಹ್ಞೂ
ಸೂಪರ್ ಓಟ್ಸ್ ಉಪ್ಪಿಟ್ಟ ಊಟ ಮಾಡೇ ಬಿಡೋಣ್ರಿ ಈಗ. ಯಾಕೆ ಅಂತೀವೋ ಕಂದ? ಕೇಕು ಓಪನ್ ಮಾಡಾಕತ್ತೀವಿ, ಸ್ಪೆಷಲ್ ಕೇಕ್. ನನ್ನ ಹೆಂಡತಿ ಹೇಳ್ದಾಡ್ರಿ ಒತ್ತಿ ಒತ್ತಿ. ಹೆಂಡತಿ ಯಾವ್ದದು? ರಸ್ಮಲಾಯಿ ಕೇಕ್ ಅಂತ ನೋಡ್ರಿ. ಫಸ್ಟ್ ಟೈಮ್ ನಾವು ತಗೊಂಬಂದಿರೋದು. ಅಮ್ಮ ಕಡೆ ಬೋಳಿಗೆ ಮಾಡಿಬಿಡ್ತಾರೆ ಈಗ.
Happy birthday to you. ಜಲ್ಲಿ ಏ ಚರಿ ಅಲ್ಲಿದೆ.
ರಸ್ಮಲಾಯಿ ಕೇಕ್ ನೋಡ್ರಿ.
ಸಹಿ ಸಹಿ
ತಿಲ್ಲಿ ಬಿಡ್ತಾನೋ ಮನು ಸಣ್ಣ ಅದಾನ ಯಾಕೆ ಹೋದೆ ನಿಮ್ಕಿಂತ ಹೆಚ್ಚಿನ ಏನೈತಿರ್ಲಿ.
ಸಹಿ
ಸರಿ ಅಲ್ಲಲ್ಲ ಇದು ಚೆರ್ರಿ.
ಲೇ ಮೇಲೆ ಮೇಲೆ ಐತಲ್ಲ ತೊಬ್ಬಿ
ನನಗೆ ನೀನು ನಿನಗೆ ನಾನು ನನಗೆ ಕವಲವು ನೀನು ಕಣ್ಣು ಯಾರಿಗೂ ಜಗವು ನೀನು ಜನ. ನೋಡ್ರಿ ನಮ್ಮ ತನು ಮನು ಡೆಕೋರೇಷನ್ ಮಾಡಾಕತ್ತಾರೆ. ನಮ್ಮ ಮನೆ ಭಾಳ ಜಾಡ್ರಿ ಅಂತ ವಿಷಯ ಒಳಗೆ ರೆಡಿ ಮಾಡಾಕತ್ತಾರಪ್ಪ. ಯಾರೂ ಕರ್ದಿಲ್ರಿ ನಾವು. ಬೆಳಗ್ಗೆ ಅಂತ ಬರೋರು ಬಂದು ಮಾಡೋಗ್ಯಾರ ಇಷ್ಟಪಟ್ಟು.
ಪಾಪ ಇಟ್ಕೊಂಡು ಹಾಕಿ ಪಾಪ ಇಟ್ಕೊಂಡು ಪಾಪ
ಓಪ ಅದು ಅದು ಬೇಡ ಬಿಡ, ಅದು ಚೆನ್ನಾಗಿ ಕಾಣಲ್ಲ. ಅದು ಎಲ್ಲೋ ಅದು ಕೇಕ್ ಎಲ್ಲೋ ಆಗುತ್ತೆ. ಹಬ್ಬ ತನ್ಮಯ ನೋಡ್ರಿ ಎಷ್ಟು ಫಾಸ್ಟಾಗಿ ರೆಡಿ ಮಾಡತ್ತಾನ.
ನಾನು ಜಿಮ್ ಬರ್ತಿದ್ದೇನೆ.
ಹ್ಞೂ
ಅಲ್ಲಿ ಬರೇ ಅಲ್ಲಿ ಎಷ್ಟಾಗಿಲ್ಲ.
ಏನ್ಕಂದ ಆಯ್ತಾ?
ಒಂದು ಮುಗೀತು.
ಒಂದು ಮುಗೀತಾ? ಹ್ಞೂ ಸಾಕು ಬಿಡು.
ಪಾಪ ಚುಲ್ಲ.
ಹಂಗಾರೆ ಯಾಕೆ ಮಾಡಿ ಅವ್ರು ಮಾಡೋದು ಇಂಪಾರ್ಟೆಂಟ್ ರೀ. ಖುಷಿ ನೋಡ್ರಿ ಅವ್ರಿಗೆ ನಮ್ಗಿಂತ.
ಪಾಪ
ಓ ಬಂಗಾರ
ಅಲ್ಲಿ ಮೇಲೆ ಇದು ನೋಡು.
ಹಾಂ ಹಾಕಿ ಕೇಕ್ ಅವ್ರು ಬಿಟ್ರೆ ಒಂದ್ಸಲ ತೋರಿಸಿ ಫೋನ್ ಒಂದು ಬೇಟ ಅಷ್ಟೇ ಕುಂತೀರಿ. ನೀನು ತೋರಿಸ್ತೀನಿ ಅವ್ರಿಗೆ ತೋರಿಸ್ತೀನಿ.
Hey. Happy birthday.
ಎಲ್ಲಿ ಬರ್ತೀಪ್ಪ? ಒಬ್ರು ಆ ಕಡೆ ಬರ್ರಿ, ಮಮ್ಮಿ ಕಡೆ, ಒಬ್ರು ಈ ಕಡೆ ಬರ್ರಿ.
ಇಲ್ಲಿ ಬರ್ರಿ.
ನಾನು
ಅಲ್ಲಿ ಇಲ್ಲಿ ಬಾ ನನ್ನ ಬಾಜು ಇಲ್ಲಿ ಕುಂದ್ರು.
ಪಾಪ ಪಾಪ.
ಪಪ್ಪ ಹಚ್ಚು. ನಿಬ್ರು ಕ್ಲಾಪ್ಸ್ ಮಾಡ್ ಕ್ಲಾಪ್ಸ್ ಮಾಡ್ತೀರಿ.
ಕ್ಲಾಪ್ಸ್ ಮಾಡು.
ಚಪ್ಪಳಿ ಹೊಡ್ರಿಪ್ಪ ಚಪ್ಪಳಿ.
Happy anniversary to you. Happy anniversary to you.
ಏ
Happy
ವಾ ಸೂಪರ್.
ಎತ್ತರ ಎತ್ತರ ಕುಂದ್ರಿ, ಚಟ್ನಿ.
ಏನೇ ಬರಲಿ ಜೊತೆಯ.
ಬರೇ.
Happy anniversary, happy anniversary to you.
ಜೀನದ ಹಾಂ ಹೇಳ್ತಮ್ಮ. ಏ ಎಷ್ಟು ಸ್ಮೂತ್ ಐತಿಲ್ಲ ಇದೆ, ಹೂವಿದ್ದಂಗೆ ಐತಿ.
ಹ್ಞೂ, ಭಾರಿ ಐತಿ. ಹ್ಞೂ, ಸರಿ.
ತೆಗಿ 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 ಫಸ್ಟ್.
Finish.
ಮೊದ್ಲು ನಮ್ಮ ಯಜಮಾನ್ ತಿನ್ ತಿಂದು ನೋಡಿ ತಿನ್ನಿಸ್ತಾನ್ರಿ ಅವ. ಹ್ಞೂ, ತಿನ್. ಸರಿ.
Happy anniversary.
ಅಯ್ಯೋ,
Thank you.
ಎಷ್ಟು ಜಾಣ ಐತೆ ನೋಡು. ನನಗೆ ನಂಗೆ ತಿನ್ಸು. ಹ್ಞೂ,
Badamita.
ಮುಗಿತಾಪ.
ತೊಗೊಂಬ
Ah, Mono, ah. Go.
ಕೊಳ್ಳ.
Happy anniversary.
cold ಇಲ್ಲ ನೋಡ್ರಿ ಅಷ್ಟಿದೆ.
ಕೋಡ ತುಸವತ್ತನ ತಂದು
Happy anniversary to you.
ಹ್ಞೂ,
ಲೇ ಮಮ್ಮಿ ಪಾಪ ತೋರ್ಸು mummy.
Happy anniversary to you.
thank you ಕಂದ.
Thank you
ಸರಿ, happy anniversary.
thank you.
ವಾರದಾಗ ಮೂರು ದಿನ ದಿನ ಜಗಳ ಆಡ್ಕೊಂತ ಮೂರು ದಿನ ಚಂದ ಇರ್ಕೊಂತ ಹಿಂಗೆ ಹೋಗೋಣ.
Happy anniversary.
ಲಗ್ನ ದಿನದ ಶುಭಾಶಯಗಳು ಹೆಂಡತಿ.
Happy anniversary. Happy anniversary to you.
ಹ್ಞೂ, ಕೇಕ್ ಮಾತ್ರ ಚಲೋ ಐತ್ರಿ. ನಿಮ್ಗೆ ಹೆಂಗೆ ಇಷ್ಟ ಆತಾ ಕೇಕ್?
ಹ್ಞೂ ಡಿಫ್ರೆಂಟ್ ಐತಿ.
ಹ್ಞೂ, ಮಸ್ತ್ ಐತಿ.
ಬ್ರೆಡ್ ಕಮ್ಮಿ ಐತಿ, ಕ್ರೀಮ್ ಜಾಸ್ತಿ ಐತಿ ಒಳಗೆ. ರಸ್ಮಲೈ ಏನಿರ್ತದ ಒಳಗೆ?
ಹ್ಞೂ,
ಜೀನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗ ನಿಂದೆಂದಿಗೆ. ಅದು ಕಟ್ಟ ಒಂದಾರ.
ಅಲ್ಲಿ ಚಾಲು ಆಯ್ತದ.
ಹ್ಞೂ ನೀ ಮುಗಿಸ್ತಾನ ಮನು.
ನೀ ತಿನ್ನಪ್ಪ ಕೇಕ್ ಮುಗಿಸು.
ಈಗ ಹೂ ಮುಡಿಸಿ
ಹ್ಞೂ, ಮುಡ್ಸೋ ಶಾಸ್ತ್ರ.
ಇನ್ನೂ ಒಂದಿದೆ.
ಆಯ್ತು, ನನ್ನ ಹೆಂಡತಿದು ಲಗ್ನ ಆಗೈತಿ ನನ್ನ ಜೊತೆ.
ಇದು ತಿನ್ನುವ.
ಪುಣ್ಯ ನನ್ನ ಹೆಂಡತಿ ಲಗ್ನ ಐತೆ ಅನ್ಲಿಲ್ಲ.
ನನ್ನ ಹೆಂಡತಿ ಲಗ್ನ ಜೊತೆಗೆ ಹತ್ತು ವರ್ಷ ಆಯ್ತು ನನ್ನ ಜೊತೆ.
ತಿನ್ಲೆ ತಿನ್ನ ತಿನ್ಲೆ ಚಲೋ ತಿನ್ನು.
ಪಿನ್ ಇದಕ್ಕೆ ಹೆಂಡತಿ.
ತಿನ್ನು, ಈಗ ಸ್ಲಿಪ್ ಕೊಡ್ತೀನಿ ತಡ್ರಿ.
ಜೇನ ದನಿಯೋಳೆ ಮೀನ ಕಣ್ಣೋಳೆ.
ತಿನ್ನು. ಅಲ್ಲ ತಿನ್ನಲ್ಲ.
ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ಕಣ್ಮುಚ್ಚ ಕಣ್ಮುಚ್ಚ ಅಮ್ಮ, ಚಾಕ್ಲೇಟ್.
ಹೆಣ್ಣಿಗೆ ಹೂ ಯಾಕೆ ಚಂದನ.
ಹ್ಞೂ, ನಾ ಇಟ್ಕೋತೀನಿ ಬಿಡು.
ಕಣ್ಮುಚ್ಚ ಅಮ್ಮ, ಕಣ್ಮುಚ್ಚ. ತೋರ್ಸು ಅಮ್ಮ.
ಬಳೆ ಮಧ್ಯಾಹ್ನದಾಗ ತೊಗೊಂಬಂದ್ರಿ, ಹೆಂಡತಿ ಕೊಡಿಸಿದ್ವಿ ಇವತ್ತು.
ಏ, ನನ್ನ ಸೀರೆ ಮ್ಯಾಚಿಂಗ್ ಐತಲ್ಲ ಬಳೆ ಇದು.
ಹೌದಾ?
ಗೊತ್ತಾ ಗೊತ್ತಿಲ್ಲ ತೊಗೊಂಡ್ರು ನೆನಪಿಲ್ಲ. ಇವತ್ತು ಈ ಸೀರೆ ಉಡ್ತೀನಿ ಅನ್ನೋದು ಅಂದಾಜು ಬಂದೆ.
ಹಾಕೋ ನೀನು, ನನಗೆ ಗೊತ್ತಾಗಂಗಿಲ್ಲ ಮತ್ತೆ ಪಟ್ಟನ.
ಹೋಗ್ಸ್ರಿ ಅವೇನು ಒಡೆಯಲ್ಲ, ಒಡೆಯವಲ್ಲ ಅವು, ಮೆಟಲ್ ಅವು.
ಹ್ಞೂ
ಹ್ಞೂ
ಸರಿ ಈಗ
ಬೆಳಕಿನ ಬಂಧನ.
ಹ್ಞೂ
ಹಾಂ, ಮುತ್ತೈದೆಯಾಗಿ ಬಾಳ್ತೀನಿ.
ಏನೇ ಬರಲಿ
ಹ್ಞೂ, ಲಗ್ನ ಆದ ನೋಡ್ರಿ, ಮುಗೀತು.
ಸರಿ,
ಏನು ನೀ ಗಿಫ್ಟ್ ನನಗೆ?
ನಿಮ್ಮ ಗಿಫ್ಟ
ಹ್ಞೂ
ಬಾಯಲ್ಲಿ ಹೇಳ್ತೀನಿ ಹೇಳ್ತೀನಿ.
ಹ್ಞೂ ತೊಗೊಂತಾನ.
ಸಾಕಲ್ಲ,
ಈಗ ಮಾಡ್ತಾನೆ ನೋಡ್ರಿ ನನ್ನ ಮಕ್ಕಳು, ಭಾಳ ಡೇಂಜರ್ ಇರ್ತಾರೆ. anniversary ಹೆಂಗಿತ್ತು ರೀ? ಮತ್ತೆ
ಮತ್ತೇನಿಲ್ಲ.
ಏನಿಲ್ಲ.
ಈ ಥರ ಪರವಾಗಿಲ್ಲ, ಒಂದು ಸಿಂಪಲ್ಲಾಗಿ ಒಂದು ಒಟ್ಟು ನಮ್ಗೆ ಖುಷಿ ಕೊಡೋ ಥರ.
Mom, happy anniversary.
Thank you.
Happy anniversary.
ನಾವು ವಿಶ್ ಹೇಳೋವರೆಗೆ ಮಾಡ್ತಾನೆ ಇರ್ತಾರೆ ಅವ್ರು ವಿಶ್ ಇವತ್ತು.
Thank you ಬಂಗಾರ, ಇದೊಂದು ಬಂದು ಬಂಗಾರ.
Happy anniversary.
ಇವ್ರು ನೋಡ್ರಿ ನಮ್ಮ ಗೆಸ್ಟ್.
ಹ್ಞೂ ಇವರ
Happy anniversary.
Thanks ರೀ, Thanks ರೀ ತನ್ಮಯ ಅವರೇ, thanks ರೀ, Thanks ಮುದ್ದು ಮಗನೇ.
ಹಿರಿಯರ್ರಿ, ಇವರ ಬ್ಲೆಸ್ಸಿಂಗ್ಸ್ ಮಾಡ್ತಾರೆ ಮಗ. thanks ರೀ.
ಹ್ಞೂ,
ಎಷ್ಟು ಸರಿ ಆತು ಈಗ ಹೇಳಕತ್ತಿ?
ಈಗ ನೂರ ಒಂದ್ಸಲ ಹೇಳಿದ್ರಂತ್ರಿ,
ಹ್ಯಾಪಿ anniversary, ಹ್ಯಾಪಿ ಹನ್ನೆರಡು
ಹನ್ನೆರಡು,
ಹನ್ನೆರಡು ಸಲ ಆತ.
ಸಲ ಆತ, ಮೂವತ್ತು ಸಲ ಆತ, ನೂರ.
ಮೂವತ್ತು, ನೂರು, ನೂರಾರು ನೂರಾರು.
ಹಾಂ ಸರಿ, ಈ ಥರ ಆಯ್ತು ನೋಡ್ರಿ ನಮ್ದು anniversary celebration.
ಒಂದು ಕೋಟಿ.
ನಾವು ಹೋದ ವರ್ಷ ಏನು ಮಾಡಿದ್ವಿ, ಅಲ್ಲಿ ಇದಕ್ಕೆ ಹೋಗಿದ್ವಲ್ರಿ ನಾವು ರುದ್ರಾಶ್ರಮ.
ರುದ್ರಾಕ್ಷಿಗೆ ಹೋಗಿದ್ರು ಹೋದ ವರ್ಷ.
ರುದ್ರಾಶ್ರಮಕ್ಕೆ ಹೋಗಿ ಕೇಕ್ ಕಟ್ ಮಾಡಿ ಮತ್ತೆ ನೈಟ್ ಇಲ್ಲಿ ಮಾಡಿದ್ವಿ, ಎರಡು ಕಡೆ ಮಾಡಿದ್ವಿ.
ಆಮೇಲೆ ನಮ್ಮ ಪ್ರತಿ ನಮ್ಮ ಮಕ್ಕಳಿಬ್ಬರು ಬರ್ತಾರೆ ಆಗಲಿ ನಮ್ಮ ಬರ್ತಾರೆ ಅಂತ ಈಗ ಬಿಟ್ಟು ಬಿಡ್ರಿ. ಮಕ್ಕಳು ಮಾಡಕಂತ ನಾವು ಸಿಂಪಲ್ ಆಗಿ ಈಗ ಮಾಡಿದ್ರೆ ಮಾಡಿದ್ರೆ ಬಿಟ್ಟರೆ ಬಿಟ್ಟರೆ ಲೆಕ್ಕಕ್ಕಿಲ್ಲ.
ಮಾಡ್ಕೊಳ್ಳೋದು ಕಡಿಮೆ ನಾವು ಯಾವತ್ತೋ ಒಂದು ವರ್ಷ ಮಾಡಿದ್ವಿ, ಒಂದು ವರ್ಷ.
ಕಡಿಮೆ ಮಕ್ಕಳು ಹುಟ್ಟಿದ ಮೇಲೆ ಜವಾಬ್ದಾರಿ ಜವಾಬ್ದಾರಿ ಜಾಸ್ತಿ ಆಗತ್ತಲ್ರಿ. ಹಾಗಾಗಿ ರುದ್ರಾಶ್ರಮ ಅನಾಥಾಶ್ರಮ ಹಿಂಗೆಲ್ಲ ಪ್ರತಿ ವರ್ಷ ಮಾಡಿ ಬರ್ತಿದ್ವಿ. ಈ ಸಲ ಆಗಲಿಲ್ಲ ರೀ, ಸ್ವಲ್ಪ ಸುಮ್ಮನೆ ಇಷ್ಟ ಮಾಡಿದ್ರೆ ದೇವರು ಕೊಡಂಗಾಗಲಿ. ಅವಾಗೆಲ್ಲ ಸ್ವಲ್ಪ ಇರ್ತಿದ್ವಿ. ಹೊಸ ಮನೆ ಒಂದು ಮಾಡ್ಕೊಂಡ್ವಿ ಅವಾಗ ಸ್ವಲ್ಪ ಹೆಂಗೆಂಗೋ ಅಡ್ಜಸ್ಟ್ ಮಾಡಿ ನಮ್ಮ ಖುಷಿಗೆ. ಈ ವರ್ಷ ಮಾಡ್ಬೇಕಂತ ಭಾಳ ಅನ್ಕೊಂಡ್ರೆ ನನ್ನ ಕಡೆ ಆಗಲಿಲ್ಲ. ಮತ್ತು ನಮ್ಮ ಮಕ್ಳು ಬರ್ತ್ಡೇ ಮಾಡಿದ್ರೆ ಆತ್ರಿ ಅಂತ ಹೇಳಿ ನಮ್ಮ ಎಲ್ಲ ವಜ್ರದ ಕಟ್ಟು ಮಾಡೋದು ತುಂಬು ಆರ್ಥಿಕ ಪರಿಸ್ಥಿತಿಯಿಂದ.
ಏಯ್
ಆದರೂ ನನ್ನ ಹೆಂಡತಿಗೆ ಒಂದು ಒಳ್ಳೆ ಖುಷಿ, ಹೆಂಡತಿ ಕಣ್ಮುಚ್ಚಿಗೂ ಒಂದು ಸರ್ಪ್ರೈಸ್.
ಹ್ಞೂ ಚಲೋ ಜನ. ಹ್ಞೂ
ಹ್ಞೂ, ದೊಡ್ಡ ಸರ್ಪ್ರೈಸ್.
ಏನಪ್ಪ? ಹ್ಞೂ ತಂಬು.
ಏನ್
ಹ್ಞೂ
ಕಣ್ಮುಚ್ಚು ತಂತಾಗಿ
ಕಣ್ಣು ಮುಚ್ಚಿನಿ ಬರ್ರಿ. ಬೇಡ.
ಅಂತ ನಾನು
ಏ ನನ್ನ ಮಂಗಲ ಸರ.
ಬಂದಿತ್ತಲ್ಲ ಅದ.
ಹ್ಞೂ ಕಂದ ಇತ್ತಲ್ಲ, ಹೋಗಿ ಬ್ಯಾಂಕ್ನಾಗ ಕೂತಿತ್ತಲ್ಲ.
ಮುಗೀತಿದ್ದು ಎಲ್ಲ ಕಟ್ಟೋದು ಮುಗೀತಿದ್ರದು.
ಹ್ಞೂ ಮತ್ತು ಮೊನ್ನೆ ಅಂಗಡಿ ಬಂದ್ ಮಾಡಿದ್ನಲ್ಲ ಹಂಗೆ ಏನೋ ಮಾಡ್ತಂದು ಬಿಡು.
ಹಾಂ
ಮತ್ತೆ ಮೂರನೇ ವರ್ಷ ಪ್ರತಿ ವರ್ಷ ಎರಡು ವರ್ಷ ಬಂದಾಗ ನಂಗೆ ಇದೊಂದು ಏನಂತ ಕಳಂಕ ಬಂದಂಗೆ ಇರ್ತೈತಿ.
ನಾನೊಂದು ಗಿಫ್ಟ್ ತರ್ತೈತೆ ಮುಸ.
ಹಾಂ, ನನ್ನ ಮಗ ಒಂದು ಗಿಫ್ಟ್ ತರ್ತಂತ ಹೇಳಿ. ಹಾಂ, ಮುಚ್ಚಿನಪ್ಪ ಬಾ.
ನಮ್ಮ ಥರದ ಮುಗಿಲ್ರಿ ಹೇಳ್ತೀವಿ.
ಡಾಲರ್.
ಏಯ್ thank you, ನಿನ್ಗೂ ಮುದ್ದು ಮುದ್ದೈತಿ.
Thank you ಬಂಗಾರ. ನಾವೇನು ಕಲಿಸ್ತೀವಿ ಹಂಗಿರ್ತಾವ ಮನ್ಯಾಗ.
Thanks ರೀ, thank you so much. ನನಗೆ ಇದು ಎಷ್ಟು ಯಾವಾಗ ರೀ, ಒಂದು ಎಂಟು ತಿಂಗಳ ಹತ್ತು ತಿಂಗಳಾತು ನಾವು ಇದನ್ನ ಅಡ್
ಹ್ಞೂ ಹೋದ ಡಿಸೆಂಬರ್ಕ ಓಪ್ನಿಂಗ್ ಬಂದು ಒಂದು ತಿಂಗಳದಾಗ ಇಟ್ಟಿದ್ವಿ, ಜನವರಿ ಇಟ್ಟಿದ್ದನ್ಪ.
ಅಡವಿಟ್ಟು ಒಂದು ವರ್ಷ ಆದ್ರೆ ಏ ಇಲ್ರಿ, ಜನವರಿ ಹೆಚ್ಚು ಕಡಿಮೆ.
ಹ್ಞೂ
ಹಾಂ, ನಾವು ಸಂಕ್ರಮಣದೆಲ್ಲ ಹಾಕೊಂಡು ನಾನು ಹ್ಞೂ ಇರಬೇಕು.
ಹಾಕೊಂಡೆ. ಹ್ಞೂ ಜನವರಿ ಫೆಬ್ರವರಿ ಹಿಂಗೆ ನೆನಪು ಹದಿನೆಂಟು.
ಒಂದು ಎಂಟು ತಿಂಗಳು ಆಗೈತ್ರಿ ಅದು ಬ್ಯಾಂಕ್ನಾಗಿದ್ದು.
ಹ್ಞೂ
ಖುಷಿ ಆಯ್ತು. ಎಷ್ಟು ದ ನೋಡ್ತೀನಿ ಅಲ್ಲಿ, ಎಷ್ಟು ವರ್ಷಕ್ಕೆ ನೋಡ್ತೀನಿ ಅನ್ಸ್ಬಿಟ್ಟಿತ್ತು ನಂಗೆ ಇದನ್ನು.
ಒರಿಜಿನಲ್ ರೀ ಮತ್ತೆ. ಹ್ಞೂ ಮಾಂಗಲ್ಯಂ ತಂತು ನಾನೇನ ಯಪ್ಪ ನೇತೆ ಬಂಗಾರ ಬಂಗಾರ ಆಗಿದಂಗೆ ಆತಿ. ಸರಿ ಮಾಡ್ಕೊ ತೋ ಬ್ಯಾಂಕ್ನಾಗಿತ್ತಲ್ಲ ಪೂಜೆ ಗೀಜೆ ಮಾಡೋದಕ್ಕೆ. ಹ್ಞೂ
ಹ್ಞೂ ಏನು ಗೊತ್ತ್ರಿ, ಎಂಟು ತಿಂಗಳಿಂದ ಅಲ್ಲೇ ಇತ್ತಾ ಇದು.
ಹ್ಞೂ
ಇದನ್ನ ಬಿಡಿಸಿ ಬರೋದು ನಿಜ ಭಾಳ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ಅದನ್ನ ಇಟ್ಟಿದ್ದು ಮೊದಲು ನಡೆ ಚಂದ ಆಯ್ತು ನಿನ್ನೆಲ್ಲ ಮಾತು.
ಹ್ಞೂ
ಇದನ್ನ ಇಟ್ಟಿದ್ದು ಐದು ಐದು ಸಾವಿರ ಕಡಿಮೆ ಒಂದು ಲಕ್ಷಕ್ಕೆ ಇಟ್ಟಿವ್ರಿ ಕರೆಕ್ಟ್.
ಎಲ್ಲ ಸರಿ.
ಎಲ್ಲ ಸೇರಿ ಒಂದು ಹೊತ್ತಾಗಿತ್ತನ
ಹ್ಞೂ ಎರಡು ತಿಂಗಳ ಬಡ್ಡಿ ಕಟ್ಟೋದು ಬಿಟ್ಟಿತ್ತು ಇದ್ರದ್ದು.
ಬಡ್ಡಿ.
ನಕ್ಲೆಸ್ ಕಟ್ಟಿದ್ದೆ ಮೊನ್ನೆ, ನಕ್ಲೆಸ್ ಅಂತ ಏನಿದೆ ಇದು ಬಿಟ್ಟಿದೆ.
ಹಾಂ ಹಾಂ
ಒಂದು ಒಂದ್ಸಲ ಗ್ಯಾಪ್ ಅದನ್ನು ಮಾಡಿ ಸೇರಿಸಿದ್ರು ಅದಕ್ಕೆ. ಒಟ್ಟು ಎಲ್ಲ ಸೇರಿ ಒಂದು ಹತ್ತು ಆತದಕ್ಕೆ ಬಿಡಿಸ್ಕೊಂಬರಕ್ಕೆ ಒಂದು ಲಕ್ಷ ಹತ್ತು ಸಾವಿರ.
ಹೌದಾ, ಹೆಂಗೆ ಮಾಡಿದ್ರು ಒಂದು ಹೊತ್ತು ಅಲ್ಲ ಕಟ್ಕೊಂತ ಇತ್ತು ಬಿಡು.
ಹ್ಞೂ
ನಾವು ಎಷ್ಟೋ ಬಡ್ಡಿ ಕಟ್ಟಿದ್ರು, ನಾವು ಎಷ್ಟಕ್ಕೆ ಕೊಟ್ರು ಅವ್ರು ನಮ್ಗೆ ಎಷ್ಟು ರೊಕ್ಕ ಕೊಟ್ಟಿರ್ತಾರೆ ಅಷ್ಟು ಕೊಟ್ರೆ ಅವ್ರು ನಮ್ಗೆ ನಮ್ಮ ನಾವು ಒಡವೆ ಕೊಡೋದು. ಮತ್ತು ಒಂದು ಲಕ್ಷ ಹೆಂಗೆ ಮಾಡಿದ್ರಿ? ಒಂದು ಹತ್ತು ಲಕ್ಷ ಒಂದು ಹತ್ತನ?
ಒಂದು ಲೋನ್ ಇತ್ತು ಪ್ರೆಸ್ಟೀಜ್ ಬ್ಯಾಂಕ್ ಒಳಗೆ, ಅದು ಕ್ಲಿಯರ್ ಆತ.
ಹ್ಞೂ
ಒಂದು ವರ್ಷದಿಂದ ಅಂದ್ರೆ ಮನೆ ಇದು ಓಪ್ನಿಂಗಿಂದ ಮುಂಚೆ ತೆಗೆಸ್ಕೊಂಡಿದ್ವಲ್ಲ ನಾವು ಅಕ್ಟೋಬರ್ ಹಂಗೆ, ಒಂದು ವರ್ಷಕ್ಕೆಲ್ಲ ಮುಟ್ತಾವಲ್ಲ.
ಬವ್ವಲ್ಲ ಅಂತ ಅಂತ
ಹ್ಞೂ ಬಿಸಿ ಬಿಸಿದ ಬಿಸಿದು
ಹಾಗಾಗಿ ಒಂದು ಅದ್ರಾಗ
ಬವ್ವಲ್ಲ ಅಂತ ಅಂತ
ಹತ್ತಿರ್ಬೇಕು, ಬಿಸಿದು ಹತ್ತೈತಲ್ಲ.
ಬಿಸಿದೊಂದು
ಚೇತಿಂದ ಬವ್ವಲ್ಲ ಅಂತ ಅಂತ.
ಹಾಂ, ಏನು ಗೊತ್ತ್ರಿ, ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಇದನ್ನ ಹಂಗೆ ಒಂದು ಒಂದರಿಂದ ಏನೋ ಒಂದು ಬಂತಲ್ಲ ಅದನ್ನ ಇನ್ನೊಂದಕ್ಕೆ ಹಾಕಿಬಿಡ್ತೀವಿ ನಾವು. ತಿಂಗಳದ ಬಿಸಿ ಮಾಡ್ತಿದ್ವಿ ರೀ ಅದ್ರದ್ದು.
ತಿಂಗಳ ಐದು ಸಾವಿರ ರೂಪಾಯಿ ಕಟ್ತೀರ, ಅದು ಇಪ್ಪತ್ತು ದಿನ ಸೇರಿ ಅದೊಂದು ಲಕ್ಷ ಬಂತ್ರಿ. ಮತ್ತು ನನ್ನ ಕಡೆ ಇನ್ನೊಂದು ಐದು ಸಾವಿರ ರೂಪಾಯಿ ಐತ್ರಿ, ಅದು ಒಬ್ರು ಕೊಡೋದೈತೆ. ಅದೊಂದು ಈಗ ಲೋನ್ ಮಾಡಿ ಅಂತ ಹೊಸ ಲೋನ್ ಮಾಡಿದೆ ಬಸವರಾಜ್ ಬ್ಯಾಂಕ್ ಒಳಗಿನ ಐದು ಸಾವಿರ ರೂಪಾಯಿ.
ಹ್ಞೂ ಅವು ಲೋನ್ ಏನಾಗ್ಬಿಡ್ತಾವೆ ಹೇಳ್ರಿ, ಕಟ್ಕೋತ ಇದ್ರ ಸಣ್ಣಗೆರ ಹೋಗಿ ಹೋಗುತ್ತೆ.
ದಿನ ಸಣ್ಣ ಹೋಗ್ಬಿಟ್ರಿ, ದಿನ ದಿನ ಕಟ್ಬಿಡ್ತೀನಿ ರೀ ನಾ ಅದು.
ಯಾಕೆ ಹ್ಞೂ ಬಿಸ್ನೆಸ್ ಅಲ್ರಿ, ದಿನ ದಿನ ಬಂದಿದ್ರೊಳಗೆ ಅಲ್ಲಿ ಪಿಗ್ನಿ ಕಟ್ಟಿಸ್ಕೊಂಡು ಅದನ್ನ ಹಂಗೆ ಹತ್ತಿ ಬಡಿತೀವಿ. ಅದು ನಮ್ಗೆ ಸಾಲ ಐತೆ ಅಂತ ಅನ್ಸೋದಿಲ್ಲ ಬ್ಯಾಂಕಿನ ಲೋನ್ ಆದ್ರೆ. ಇವು ಏನು ಒಡವೆ ಇಡ್ತೀವಲ್ಲ ಈಗ ನಾವು ಕೂತ್ರೆ ಇದು. ಆಮೇಲೆ ಎಷ್ಟೋ ಜನ ಇದನ್ನ ಇಡಬಾರ್ದು ಅಂತ ಅಂದ್ರೆ ನಮ್ಗೆ ಆಮೇಲೆ ಅಲ್ರಿ.
ನನಗೆ ಯಾಕಂದ್ರೆ ಈಗ ಮನೆಯಾಗಿ ಒಂದು ವರ್ಷ ಆತ್ರಿ. ಅದ್ರೊಳಗೆ ನೀವೆಲ್ಲ ನಿಮಗೆಲ್ಲ ಗೊತ್ತೈತಿ, ಆ ಬ್ಯಾಂಕಿನ ಲೋನ್ಸ್ ಎಲ್ಲ ತೊಗೊಂಡು ತೊಗೊಂಡು ಇದು ಮಾಡಿದ್ವಿ ಅಂತೇಳಿ. ನಂಗೆ ಇವ್ರು ಇದನ್ನ ಬಿಡ್ಸ್ಕೊಂಬಂದಿದ್ದು ಭಾಳ ಮತ್ತೊಂದು ಕಡೆ ತೊಗೊಂಡು ಬಿಡ್ಸ್ಕೊಂಡ್ರಲ್ಲ, ಒಂಥರ ಬೇಜಾರು ಆಗ್ತೈತೆ. ಈಗ ಸದ್ಯಕ್ಕೆ ಹರ್ಕತೆ ಏನು ತಿನ್ ತೊಗೊಳೋದು ಈಗ ಇರ್ತಿತ್ತು ಅಲ್ಲೇ ಕರಿಮಣಿ ಇತ್ತಲ್ಲ.
ಇರಲಿ ಬಿಡ.
ನಾನೇನು ಇನ್ನು ತಂಬ ಬಿಡ್ಸ್ಕೊಂಬಂದು ಹೆಂಗೆ ಕಿರಿಕಿರಿ ಕೊಟ್ಟು ನಾನು
ಏನೋ ಒಂದು ನಂಗೆ ಗಿಲ್ಟ್ ಭಾಳ ಕಾಡ್ತೈತೆ ಅದೊಂದು.
ನಡೀತಿತ್ತು. ನಿಧಾನಕ್ಕೆಲ್ಲ ಇದು ಮಾಡಿದ್ರೆ ನಾ ಆಕಿತ್ತು. ಅಟ್ಲೀಸ್ಟ್ ಕೊಡೋರು ಯಾವ ಸಾಲಾರ ಮುಗ್ಸ್ಕೊಬೋದಿತ್ತು.
ಏನಂತ ಬಿಡ, ಬೇರೆ ಏನಾಗಿದ್ರೆ ಎಲ್ಲ ಎಷ್ಟೋ ಜನ ಅವ್ರಿಗೆ ಕಮೆಂಟ್ ಹಾಕಿದ್ರು ಅದನ್ನ ಇಡಬಾರ್ದು ಇಡಬಾರ್ದು ಅಂತ ಅಂತಾರೆ.
ಬಾಯಿ ಮುಟ್ಟೋಣ
ಅದು ಮನ್ಸಿಗೆಲ್ಲ ಒಂದು ಕಡೆ ಏನಾರು ಜಗಳ ಪಗಳ ಗಂಡ ಹೆಂಡ್ತಿ ಸಣ್ಣ ಮಟ್ಟಕ್ಕೆ ಕಚ್ಚಾಡ್ದಾಗ ಏನೋ ಆದಾಗ ಅದು ಹಂಗಿಟ್ರ ಅಂತಾರೆ, ಒಂಥರ ಹಳಹಳಿ ಭಾಳ ಇತ್ತು ನಂಗೆ ಅದು, ಒಂಥರ ಗಿಲ್ಟ್ ಭಾಳ ಇತ್ತು ಮನಸ್ಸಿಗೆ, ಏನಂತಾರೆ ಅದಕ್ಕೆ ನೋವು ಇತ್ತು.
ಸಣ್ಣ ನೋಡಿ.
ನೋವು ಅಂದ್ರೆ ಅದು ಒಂದು ಏನಾದ್ರೂ ಅದಕ್ಕೆ ಸಿಂಕ್ ಆಕ್ಕಿತ್ರಿ ಅದು.
ಹ್ಞೂ
ಅದನ್ನ ಇಟ್ಟಿದ್ದು ಹಿಂಗೆ ಆತೈತಿ ಅನ್ನೋ ಈ ಥರ ಅನಿಸ್ಬಿಡ್ತೈತಿ
ಹ್ಞೂ
ಇಲ್ಲಿ ಇಟ್ಟು ಮುಟ್ಟಂತ
ಮನ್ಸ್ನಾಗ, ಒಂಥರ ಹಳಹಳಿ ಇತ್ತದು. ಆದ್ರೆ ಏನು ಗೊತ್ತ್ರಿ, ಇದನ್ನ ಇದನ್ನೇನು ಬಿಡ್ಸ್ಕೊಂಬಂದ್ರಲ್ಲ ನೀವು, ಇದೇ ರೊಕ್ಕದಾಗ ನಾ ನಿಮ್ಮ ಇವ್ರು ಕೊಡೋದೈತಲ್ಲ
ಯಾರು ಮಕ್ಕೊಂಡಿಲ್ಲ, ಇದ್ದು ಯಾರು ಮಕ್ಕೊಂಡಿಲ್ಲ.
ಹ್ಞೂ
ಅಲ್ಲಿ ನೋಡಿ, ಈಗ ಎಂಟೂವರೆ ಆಗೈತಿ.
ಎಮರ್ಜೆನ್ಸಿ, ಅದನ್ನ ಕೊಟ್ಟಿದ್ರೆ ನಡೀತಿತ್ತಲ್ಲ.
ಕೇಳಿದೆ ನಾ ಅವ್ರಿಗೆ ಎಮರ್ಜೆನ್ಸಿ ಅಂತ ನಾನು ಕೇಳ್ತೀನಿ ಅಂತಂದ್ರೆ ಇದು ವಿಷಯ ಅಂತ ಹೇಳಿ ಅವ್ರು ಸುಮ್ಮನೆ ಹಾಕಾರ.
ನಾವು ಮಕ್ಕೊಂಡಾಗ ಹತ್ತುವರೆಗೆ, ಇನ್ನು ಎಂಟೂವರೆ ಆಗೈತಿ.
ಮತ್ತೊಂದು ಕಡೆ ನೋಡೋದಾತು, ಇನ್ನೊಂದು ಎರಡು ಲೋನು ಸನಿಹಕ್ಕೆ ಬಂದಾಗೆಲ್ಲ ಇಪ್ಪತ್ತು ಮೂವತ್ತು ತೋರಿಸ್ಕೊಂಡ್ರೆ ಆತು.
ಯಾ ಇನ್ನೂ ಎರಡು ನಿಮಿಷ ಐತಿ.
ಮತ್ತು ಹೊಸ ಸಾಲ ಆತು ನಾನು ಅಷ್ಟೇ, ಮತ್ತೇನಿಲ್ಲ.
ಬಾಯ್ಲತ್ತನ
ಸಾಲ ದಿನ ದಿನ ಹೋಗತ್ತದ ಕಟ್ಕೊಂತ.
ಹ್ಞೂ
ಇದು ಚಂದ ಒಮ್ಮಕ್ಳಿಗೆ ಬಂಗಾರ ತೊಗೊಳಕ್ಕಾಗೋದಿಲ್ಲ, ಬಂಗಾರ ಎಟ್ಟು ಕೇಳಿದ್ರನ ಒಂಥರ ಅಂಜಿಕೆ ಬರ್ತದೆ ಈಗ. ಅದು ನಮ್ಮಂಥ ನಮ್ಮಂಥ ಮಿಡಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಉಗುಳಿ ಉಗುಳಿ ಏನಂತಾರೆ ಹಣೆಗಣಿ ಕೂಡಿಸಿ ಭಾಳ ಕಷ್ಟಪಟ್ಟು ತೊಗೊಂಡಿರ್ತೀವಿ.
ಈಗ ಈಗ ಆತು ಬಿಡಿ, ಇನ್ನೇನು ತೊಗೊಂತೀವಿ ನಾವು ಬಂಗಾರ.
ಆಮೇಲೆ ಎಲ್ಲ ಈಗ ಇವ್ರು ಅಕ್ಕ ತಂಗಿಯರು ಎಲ್ಲರೂ ಹಾಕ್ಕೊಂಡ್ರೆ ಹಾಕ್ಕೊಂಡ್ರೆ ಅಂತ ಅದು ಆ ಥರ ಆಗತ್ತಿಲ್ಲ ರೀ. ಅವಶ್ಯಕತೆ ಮೇನ್ ಇತ್ತು ನನ್ನ ಹೆಂಡ್ತಿಗೆ ಸದ್ಯಕ್ಕೆ ಇದು. ಮೊನ್ನೆ ಅಲ್ಲಿ ಫಂಕ್ಷನ್ಗೆ ಹೋದಾಗ ಎಲ್ಲರೂ ಹಾಕೊಂಡ್ ಬಂದಿದ್ರು, ನಂಗೆ ಒಂಥರ ಆಗೋದು. ಯಾಕಂದ್ರೆ ಇವ್ರ ಮನ್ಯಾಗ ಫಸ್ಟ್ ಮಾಡಿಸಿದ್ದು ಅಂದ್ರೆ ಈಕಿ ರೀ.
ಹ್ಞೂ
ಇವ್ರ ಮನೆ ಇವ್ರ ಮನ್ಯಾಗ ನಾಲ್ಕು ಮಂದಿ ಅಕ್ಕ ತಂಗಿಯರು ಎಲ್ಲರೂ ಮಾಡಿಸ್ಕೊಂಡಾರೆ. ಇವ್ರ ತ ರೀಸೆಂಟಾಗಿ ಇವ್ರ ತಂಗಿನೂ ಮಾಡಿಸ್ಕೊಂಡ್ರು ಮೊನ್ನೆ ಅವರು ನಾಲ್ಕು.
ಆದ್ರೆ ನನಗೆ ಮಂಗಲ ಸರ ಮಾಡಿಸ್ಕೊಟ್ಟಿದ್ದೆ ನಮ್ಮ ಮನೆಯೊಳಗೆ ಮಂಗಲ ಸರ ಹಾಕೊಂಡಿದ್ದೆ ನಾನು ಫಸ್ಟ್. ಅದು ಮನ್ವಿತ ಎಂಟು ತಿಂಗ್ಳದಿತ್ತು ರೀ, ಅವಾಗ ಮಾಡಿಸಿ ಹಾಕಿದ್ರು ನಂಗೆ. ಅದು ಇದಲ್ಲ ಬಿಡ್ರಿ, ಇದು ಡಬಲ್ ಇತ್ತು ಅದು ನಾಲ್ಕೂವರೆ ತೊಲೆದು.
ಅವಾಗ ಅದು ನಾಲ್ಕೂವರೆ ತೊಲೆದಿತ್ತು ರೀ. ಈ ಮನೆ ಹಿಡಿಯುವಾಗ ಅದನ್ನು ಮಾರಿದಿರ ನಾನು ಮಾರಬಾರ್ದಂತರ ಮತ್ತು ಅನವಶ್ಯಕವಾಗಿ ಎರಡು ತೊಲೆ ಮಾರಿಸಿ ಇದು ಎರಡು ತೊಲೆ ಮೇಲೆ ಎಷ್ಟು ಐತ್ರಿ, ಹೆಚ್ಚು ಕಮ್ಮಿ ಎರಡೂವರೆ ತೊಲೆದು ಐತಿ. ಮತ್ತು ಸಣ್ಣ ತೊಗೊಂಡೆ ನಾ. ಮತ್ತು ನಂಗೆ ಅಲ್ಲಿ ಮನೇನು ಸೇವ್, ರೊಕ್ಕನೂ ಸೇವ್ ಆತ್ರಿ ಒಂದು ಲಕ್ಷ ರೂಪಾಯಿ ಹಿಂಗೆ. ಹಿಂಗಾಗಿ
ಯಾವುದಾದ್ರೂ ಮಾಂಗಲ್ ಸರ ಮಾಂಗಲ್ ಸರನ ಸ್ವಲ್ಪ ಶೋಭೆ ಹೆಣ್ಮಕ್ಳಿಗೆ ಬಂಗಾರ ಅಂತೇಳಿ ತೊಗೊಳೋದು ಅಷ್ಟೇ ರೀ.
ಇದೊಂದು ದೊಡ್ಡ ಮನ್ಯಾಗ ದೊಡ್ಡ ಸಾಲ ಇದಕ್ಕೆ ಕುಂತ್ಬಿಟ್ಟಿತ್ತು ನಂಗೆ ಕಿರಿಕಿರಿ, ಯಾವ ತರ್ತೀನೋ ಇಲ್ಲ ಅನಿಸ್ಬಿಟ್ಟಿತ್ತು. ಯಾಕಂದ್ರೆ ಎಲ್ಲ ಸೇರಿ ಒಂದು ಇದೊಂದು ಎಲ್ಲ ಸೇರಿ ಎರಡೂವರೆ ಲಕ್ಷ ರೂಪಾಯಿನ ಅದಾವ್ರಿ ನಾವು. ಅದ್ರಾಗ ಈಗ ಒಂದು ಬಂತು, ಈಗ ಒಂದು ವರ್ಷ ಆತು.
ಒಟ್ಟು ಈಗ ಇದು ಈ ಸದ್ಯಕ್ಕೆ ಈಗಿನ ಬೆಲೆಗೆ ಅಂದ್ರೆ ಮೂರು ಲಕ್ಷ, ಮೂರು ಲಕ್ಷದ ಮೇಲೆ ಆಯ್ತೇನ.
ಹ್ಞೂ ಹ್ಞೂ ಅರವತ್ತೆಂಟು ಎಪ್ಪತ್ತು ಸಾವಿರ ರೂಪಾಯಿ ಐತೆ ಅದು.
ಹತ್ತತ್ರ ಮೂರು ತೊಲೆ ಐತ್ರಿ ಇದು. ಮೂರು ತೊಲೆ ಅಂದ್ರೆ ಏಳು ಮೂರು ಇಪ್ಪತ್ತೊಂದು, ಸಾರಿ, ಎರಡು ಲಕ್ಷ ಮೇಲೆ ಐತ್ರಿ ಅಷ್ಟು ರೊಕ್ಕದ ಗಿಫ್ಟ್ ನನಗೆ.
ಹ್ಞೂ
ಆದ್ರೆ ನಾನು ನಿಜ ಹೇಳ್ತೀನಿ ರೀ, ಕನ್ಸು ಮನ್ಸ್ನ್ಯಾಗ ಅಂದ್ಕೊಂಡಿದ್ದಿಲ್ಲ ಇದನ್ನು ಬಿಡ್ಸ್ಕೊಂಬರ್ತಾರೆ ಇವರು, ನಂಗೆ ಕೊಡ್ತಾರೆ ಇದನ್ನ ಅಂತೇಳಿ. ಯಾಕಂದ್ರೆ ನಾನು ಯಾಕಂದ್ರೆ ನಂಗೆ ಇವು ಇವನ್ನ ಅಷ್ಟು ಅದ ಸದ್ಯದ ಪರಿಸ್ಥಿತಿನ ಹಂಗೈತೆ. ಅದನ್ನ ಹಾಕೊಂಡಾದ್ರೆ ಎಲ್ಲ ಅಡ್ಡಾಡೋದೈತಿ ಇರ್ತೈತಿ, ಇದು ಟ್ರೆಸರಾಗಿ ಇರ್ತೈತಿ, ಟ್ರೆಸರಾಗಿ ಇರೋದು ಅಲ್ಲಿ ಬ್ಯಾಗ್ನಾಗ ಇರ್ತೈತಿ ಅಂತೇಳಿ ಅಂದ್ಕೊಂಡು ನಾವು ಆ ಥರ ಮನ್ಸು ಮಾಡಿರ್ತೀವಿ.
ಹ್ಞೂ
ಕಷ್ಟದ ಕಾಲಕ್ಕೆ ಆಗುತ್ತೆ ಇಟ್ಬಿಡೋಣ ಅಂತೇಳಿ. ಹಂಗಾರೆ ನನಗೇನು ಅದು ಬೇಕಂತ ಏನು ಇದು ಇರಲಿಲ್ಲ. ಆಮೇಲೆ ಬ್ಯಾಂಕೆಲ್ಲ ಬಿಡ್ಸ್ಕೊಂಡ್ರೆ ಆಯ್ತು ಬಿಡು ಅಂತೇಳಿ.
ಬಿಡು ಬಿಡು, ಕಷ್ಟ ಇದೆ, ಖುಷಿ ಆಯ್ತಾ?
ಹಾಂ, ಖುಷಿ ಖುಷಿ ಆಯ್ತು, ಖುಷಿ ಆಗೇ ಇರುತ್ತಾನು.
ಹ್ಞೂ, ಈಗ ನಿನ್ನ ಖುಷಿನೇ ಸಾಕು ನಮಗೆ. ಹ್ಞೂ, ನೆಕ್ಲೆಸ್ ಮತ್ತೆ ಯಾವ ನೆಕ್ಲೆಸ್ ಚೈನ್ ಯಾವ ಬರ್ತಾವ ಬರಲಿ, ಆ ಥರ ಅರ್ಜೆಂಟ್ ಇಲ್ಲ, ಆರಾಮಾಗಲಿ.
ನೆಕ್ಲೆಸ್ ಹಾಕೊಂಡು ನಾನು ನೀವು ನಿಬ್ನ ಮಾಡಕ್ಕೆ ಹೋಗ್ತೀನಿ ರೆಡಿಯಾಗಿ ರೆಡಿಯಾಗಿ. ಓಕೆ ಸ್ನೇಹಿತರೆ, ಇಷ್ಟ ಆತ್ರಿ. ಇದು ಮತ್ತೆ ನೆಕ್ಸ್ಟ್ ಏನು ರೀ ಪ್ರೋಗ್ರಾಮ್
ನನಗೆ anniversary ಬಂದ ತಕ್ಷಣ ನೆನಪು. ಹೋದ ವರ್ಷ anniversary ಒಳಗೆ ರೀ ಹೇಳಿದ್ನಲ್ಲ, ಅಚ್ಚೆ ವರ್ಷ ಅಲ್ಲ ಅದು, ಎರಡು ಸಾವಿರದ ಇಪ್ಪತ್ತೆರಡರಾಗ anniversary ಮಾಡಿದಾಗ ಅವಾಗ ರೀ ಅದನ್ನು ಹೊಸದು ಮಾರಿದ್ನಲ್ಲ, ಅದನ್ನ ಹಳೇದು ಮಾರಿದ್ದು ಹೊಸ ತೊಗೊಂಬಂದಿದ್ದಾರೆ.
ಏನು?